ವೇದಿಕೆ ಮೇಲೆ ಇರತಕ್ಕಂಥ ನಮ್ಮ ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟದ ಎಲ್ಲ ನಿರ್ದೇಶಕರಿಗೆ ವಂದಿಸುತ್ತಾ, ಏನಿದು ಜವಾಹರ್ಲಾಲ್ ನೆಹರೂರವರ ಒಂದು ಸ್ಮರಣಾರ್ಥ ಈ ಒಂದು ಸಹಕಾರ ಸಪ್ತಾಹವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಸಹ ಈ ಒಂದು ಸಪ್ತಾಹವನ್ನು ಹಮ್ಮಿಕೊಂಡಿದ್ದು, ಈ ಬಾರಿ ಏನು ನಮ್ಮ ಒಂದು ಆಡಳಿತ ಮಂಡಳಿಯ ಅಧ್ಯಕ್ಷರ ಚುನಾವಣೆ ನಡೆಯದೇ ಇರೋ ಕಾರಣ ಆಯಾ ತಾಲೂಕುಗಳಲ್ಲಿ ಅಲ್ಲಿನ ಒಂದು ನಿರ್ದೇಶಕರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಸಪ್ತಾಹದ ವ್ಯವಸ್ಥೆಯನ್ನು ಮಾಡಿದೆ. ಮೊದಲನೇ ದಿನ ನಮ್ಮ ಒಕ್ಕೂಟದ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಕೋಲಾರ ಶಾಸಕರು ಹಾಗೂ DCC bank ನಿರ್ದೇಶಕರಂತ ಕೊತ್ತೂರು ಮಂಜುನವರು ಧ್ವಜಾರೋಹಣ ನೆರವೇರಿಸುತ್ತಿದ್ದಾರೆ. ಹಿರಿಯ ಸಹಕಾರಿ ಅಂತಾರಾಷ್ಟ್ರೀಯ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮೊದಲನೇ ದಿನ, ತದನಂತರ ಎರಡನೇ ದಿವಸ 14ನೇ ತಾರೀಕು ಕಾರ್ಯದಕ್ಷತೆ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸಲು ಡಿಜಿಟಲೀಕರಣವನ್ನು ಪ್ರೋತ್ಸಾಹಿಸುವುದು, ಈ ಒಂದು ವಿಷಯದ ಮೇಲೆ ಮೊದಲನೇ ದಿವಸದ ಒಂದು ಕಾರ್ಯಕ್ರಮ ನಡೆಯುತ್ತೆ. ಎರಡನೇ ದಿವಸ bangarpet ಒಕ್ಕೂಟದ ಶಿಬಿರ ಕಚೇರಿಯಲ್ಲಿ, ನಾಲ್ಕನೇ ದಿವಸ ಕಳ್ಳಿಕುಪ್ಪ ಹಾಲು ಉತ್ಪಾದಕ ಸಹಕಾರ ಸಂಘದ ಆವರಣದಲ್ಲಿ, ಅದೇ KGF ತಾಲೂಕಿನ ಆ ಕಳ್ಳಿಕುಪ್ಪ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ರಾಷ್ಟ್ರೀಯ ಸಹಕಾರ ನೀತಿಯ ಪರಿಸರ ವ್ಯವಸ್ಥೆ, ಭಾರತದ ಸಹಕಾರ ಸಂಸ್ಥೆಗಳಿಗೆ ರಚನಾತ್ಮಕ ಮಾರ್ಗಸೂಚಿ, ಈ ಒಂದು ವಿಷಯದ ಮೇಲೆ ನಾಲ್ಕನೇ ದಿವಸ ಇದೆ. ಐದನೇ ತಾರೀಕು ಮಂಗಳವಾರ ಮುಳಬಾಗಿಲು ಹಾಲು ಒಕ್ಕೂಟದ ಶಿಬಿರ ಕಚೇರಿಯಲ್ಲಿ ಸಹಕಾರಿ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಅಬಲ ವರ್ಗದ ಸಬಲೀಕರಣ, ಕರಕುಶಲ, ಕೈಮಗ್ಗ, ಕಾರ್ಮಿಕ, ಮೀನುಗಾರಿಕೆ ಇತ್ಯಾದಿ ಈ ಒಂದು ವಿಷಯಗಳ ಮೇಲೆ ಐದನೇ ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆರನೇ ದಿವಸ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಉತ್ಪಾದಕರ ಒಕ್ಕೂಟ ಮಾಲೂರು, ಇಲ್ಲಿ ಪ್ರವಾಸೋದ್ಯಮ, ಆರೋಗ್ಯ, ಹಸಿರು ಇಂಧನ, ಪ್ಲಾಟ್ಫಾರಂ, ಸಹಕಾರಿ ಸಂಸ್ಥೆಗಳು, ಕಿಚನ್ ಸಹಕಾರ ಸಂಘಗಳು ಮತ್ತಿತರ ಉದಯೋನ್ಮುಖ ಸಹಕಾರ ಸಂಘಗಳನ್ನು ಅನುಕೂಲಕರ ಪ್ರದೇಶಗಳಿಗೆ ವಿಸ್ತರಣೆ ಮಾಡುವುದು, ಇದರ ಬಗ್ಗೆ ಈ ಒಂದು ವಿಷಯದ ಮೇಲೆ ಆರನೇ ದಿವಸ ಇದೆ. ಕೊನೆಯದಾಗಿ 7ನೇ ತಾರೀಕು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಜಾಗತಿಕ ಸ್ಪರ್ಧಾತ್ಮಕತೆಗಾಗಿ ನವ ನಾವೀನ್ಯತೆಯ ಸಹಕಾರಿ ವ್ಯವಹಾರದ ಮಾದರಿಗಳು, ಈ ಒಂದು ವಿಷಯದ ಮೇಲೆ 7ನೇ ದಿವಸದ ಕಾರ್ಯಕ್ರಮ ನಡೆಯುತ್ತದೆ. ಇದು ಏನಿದೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ ಹೆಚ್ಚಿನ ರೀತಿಯಲ್ಲಿ ಯಾವುದಾದ್ರೂ ಒಂದು ಉನ್ನತಿ ಆಗಿರ್ತಕ್ಕಂಥ ಕ್ಷೇತ್ರ ಅದೇ, ಅದು ಸಹಕಾರಿ ಕ್ಷೇತ್ರ. ತಾವೆಲ್ಲ ನೋಡಿದಿರಿ, ಏನು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ DCC bank ಮತ್ತು ಹಾಲು ಒಕ್ಕೂಟ ಎರಡು ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳಿದ್ದಂಗೆ. ಆದರೆ ಕೆಲವು ಕಾರಣಾಂತರಗಳಿಂದ ಇವತ್ತು DCC ಬ್ಯಾಂಕಿನ ಆಡಳಿತ ಕುಂಠಿತಗೊಂಡಿದೆ. ಕೊರೋನಾ ಸಂದರ್ಭದಲ್ಲೂ ಕೂಡ ಇಡೀ ದೇಶದಲ್ಲಿ ಎಲ್ಲ ವರ್ಗದಲ್ಲೂ ತೊಂದರೆ ಅನುಭವಿಸಿದಾಗ ನಮ್ಮ ರೈತರ ಕೈ ಹಿಡಿದಿರ್ತಕ್ಕಂಥ ಸಂಸ್ಥೆ ನಮ್ಮ ಒಂದು ಹಾಲು ಒಕ್ಕೂಟ. ಅಂದರೆ ಈ ಸಹಕಾರಿ ತತ್ವದ ಅಡಿನಲ್ಲಿ ಇವತ್ತು ಏನೆಲ್ಲ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳಿದೆ. ಆ ಒಂದು ಕಾರಣದಿಂದ ಎಲ್ಲ ಹಿರಿಯ ಸಹಕಾರಿ ಧುರೀಣರು, ಎಲ್ಲ ಸಹಕಾರ ಸಂಘಗಳು ಯಾವ್ಯಾವ ತಾಲೂಕಿನಲ್ಲಿ ಯಾವತ್ತು ಕಾರ್ಯಕ್ರಮ ಇದೆ ಅಲ್ಲೆಲ್ಲರೂ ಭಾಗವಹಿಸಿ ಈ ಒಂದು ಸಹಕಾರಿ ಸಪ್ತಾಹವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತೀವಿ. ಸಂಸ್ಥೆ ಎಲ್ಲ ಸಹಕಾರಿ ಕ್ಷೇತ್ರದ ಏನಿದೆ ಎಲ್ಲದಕ್ಕೂ ಒಂದು ಮಾತೃ ಸಂಸ್ಥೆ. ಇಲ್ಲಿ ಯಥೇಚ್ಛವಾಗಿ ತರಬೇತಿಗಳನ್ನ ನೀಡ್ತಾ ಇರ್ತೀವಿ. ಹಾಲು ಒಕ್ಕೂಟದ ಅಧಿಕಾರಿಗಳಿಗಾಗಿರ್ಬೋದು, ಹಾಲು ಒಕ್ಕೂಟದ ಏನು ಅಧ್ಯಕ್ಷರಿದ್ದಾರೆ, ಪ್ರಾಥಮಿಕ ಸಹಕಾರ ಸಂಘಗಳ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ ಮತ್ತು ನಮ್ಮ ಏನು DCC ಬ್ಯಾಂಕ್ನಲ್ಲಿರ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ಅವರೆಲ್ಲರಿಗೂ ತರಬೇತಿಯನ್ನು ನೀಡ್ತಾ ಇರ್ತೀವಿ. ಈ ನಮ್ಮ ಒಕ್ಕೂಟಕ್ಕೆ ಏನು ಆದಾಯ ಅಂತಂದರೆ, ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಸಹಕಾರ ಶಿಕ್ಷಣ ನಿಧಿ ಅಂತ ಬರುತ್ತೆ. ಅವರ ಒಂದು ಲಾಭಾಂಶ ಏನು ಬರುತ್ತೆ ಅದನ್ನು ವಿಲೇವಾರಿ ಮಾಡಿದಾಗ ಸಹಕಾರ ಶಿಕ್ಷಣ ನಿಧಿಗೆ 2% ಅಮೌಂಟ್ನ ಕೊಡ್ತಾರೆ. ಆ ದುಡ್ಡು ಒಕ್ಕೂಟಕ್ಕೆ ಬರುತ್ತೆ. ಆದರೆ ಅದು ನಮಗೆ ಬರೋದಿಲ್ಲ, ನೇರವಾಗಿ ನಮಗೆ ಬಂದರೂ ನೇರವಾಗಿ ನಾವು ಒಕ್ಕೂಟಕ್ಕೆ ಕಳಿಸ್ತೀವಿ. ಒಕ್ಕೂಟದಿಂದ ಈ ರೀತಿ ಇವತ್ತು ಏನೋ ಒಂದು ಕಾರ್ಯಕ್ರಮ ನಡಿಬೇಕು, ಆ ತರಬೇತಿಗೆ ಏನು ಬೇಕು ಅಷ್ಟು ಮಾತ್ರ ಹಣನ ಬರ್ತಾ ಇರುತ್ತೆ. ಬೇರೆ ಒಂದು ವಿಷಯಗಳಿಂದ ಅದು ಆ ಥರ ಆಗ್ತದೆ. ಆ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ನೇರವಾಗಿ ಹೇಳ್ಬೇಕಂತಂದ್ರೆ ಇರಬಾರ್ದು. ಚುನಾವಣೆವರೆಗೂ ಅಲ್ಲಿ ಯಾವುದೋ ಒಂದು ಆಡಳಿತ ಮಂಡಳಿ ಬೇಕು ಅನ್ನೋ ರೀತಿಯಲ್ಲಿ ಇರಬೇಕು. ಆದರೆ ಇವತ್ತು ಎಷ್ಟು ಜನ ರೈತರಿಗೆ, ಮಹಿಳೆಯರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಆ ಒಂದು ಕಾರಣದಿಂದನೇ. ಇನ್ನಾದರೂ ಎಚ್ಚೆತ್ತು ಎಲ್ಲರೂ, ಎಲ್ಲ ಜಿಲ್ಲೆ ಎಲ್ಲರೂ ಧುರೀಣರಲ್ಲಿ ನಾವು ಮನವಿ ಮಾಡ್ತಕ್ಕಂಥದ್ದು ಒಂದೇ, ಸಹಕಾರಿ ಕ್ಷೇತ್ರದ ಮೇಲೆ ರಾಜಕೀಯ ಪ್ರಭಾವವನ್ನು ಬಳಸಬೇಡ ಅಂತ ಎಲ್ಲರನ್ನೂ ಮನವಿ ಮಾಡ್ತೀವಿ. ಇವತ್ತು ಕೋಟ್ಯಾಂತರ ಜನ, ಲಕ್ಷಾಂತರ ಜನ ರೈತರಿಗೂ ಮತ್ತು ಮಹಿಳೆಯರಿಗೆ ತೊಂದರೆ ಆಗಿದೆ. ಅದಾಗೋದಕ್ಕೆ ಅವಕಾಶ ಕೊಡೋದು ಬೇಡ. ಇದುವರೆಗೂ ಏನಾಗಿದೆ ಆಗ್ಬಿಟ್ಟಿದೆ, ಇನ್ನು ಮುಂದೆ ಆದರೂ ಅದಕ್ಕೆ ಅವಕಾಶ ಕೊಡದೆ ನಮ್ಮ ಜಿಲ್ಲೆಗೆ ಕೀರ್ತಿ ತರೋ ರೀತಿಯಲ್ಲಿ ಎಲ್ಲರೂ, ನಾನು ಹೇಳ್ತಾ ಇರೋದು ಒಬ್ಬರು ಅಂತಲ್ಲ, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಅದ್ರ ಬಗ್ಗೆ ಆಸಕ್ತಿ ವಹಿಸಬೇಕು, ಈ ಸಹಕಾರಿ ಕ್ಷೇತ್ರವನ್ನು ಉಳಿಸ್ಬೇಕು ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ಎಲ್ಲರಲ್ಲೂ ನಾವು ಮನವಿ, ನಮ್ಮ ಒಕ್ಕೂಟದ ಎಲ್ಲ ನಿರ್ದೇಶಕರು ನಾವು ಮನವಿ ಮಾಡ್ತಾ ಇದ್ದೀವಿ.